ಐವತ್ತೆಂಟನೇ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ Good Shepherd Baby Care Good Shepherd ಪೂರ್ವ ಪ್ರಾಥಮಿಕ ಶಾಲೆಯ ವತಿಯಿಂದ ಅಕ್ಷರದ ಅವ್ವ ಶ್ರೀಮತಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮ ಶಾಲೆಯ ಆವರಣದಲ್ಲಿ ಜರುಗಿತು. ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್ ಬೋರ್ಡ್ ಮೇಲೆ ಸಾವಿತ್ರಿಬಾಯಿ ಫುಲೆ ಅವರ ಹೆಸರನ್ನ ಬರೆಯೋದ್ರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸಾವಿತ್ರಿಬಾಯಿ ಫುಲೆ ಅವರು ಮಹಾರಾಷ್ಟ್ರದಲ್ಲಿ ಜನಿಸಿದ ಹತ್ತೊಂಬತ್ತನೇ ಶತಮಾನದ ಸಮಾಜ ಸುಧಾರಕಿಯಾಗಿ ದೇಶದಲ್ಲಿ ಮಹಿಳಾ ಶಿಕ್ಷಣದ ಹರಿಕಾರರಾಗಿದ್ದರು ಹಾಗೂ ದೇಶದ ಮೊದಲ ಮಹಿಳಾ ಶಿಕ್ಷಕಿ ಅಂತ ಗೌರವಿಸಲಾಗಿತ್ತು ಎಂದರು. ಸಾವಿತ್ರಿಬಾಯಿ ಫುಲೆ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಮತ್ತು ಸಮಾಜ ಸುಧಾರಕ ಮಹಿಳೆ ಮತ್ತು ಕೆಳವರ್ಗದವರಿಗೆ ಕೆಲಸ ಮಾಡಲು ಹೆಸರುವಾಸಿಯಾಗಿದ್ದರು. ಅವರು ಹತ್ತೊಂಬತ್ತನೇ ಶತಮಾನ ಪುಣೆ ಸಮಾಜದಲ್ಲಿ ಪ್ರಚಲಿತದಲ್ಲಿರುವ ದಬ್ಬಾಳಿಕೆಯ ಸಾಮಾಜಿಕ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತಿದ್ರು. ಆಕೆಯ ಕೊಡುಗೆ ವೈಚಾರಿಕತೆ ಮತ್ತು ಸತ್ಯ, ಸಮಾನತೆ ಮತ್ತು ಮಾನವೀಯತೆಯಂತಹ ಮಾನವ ಕಾರಣಗಳ ಸುತ್ತ ಸುತ್ತುತ್ತದೆ. ಸಾವಿತ್ರಿಬಾಯಿ ಫುಲೆ ಅವರು ತಮ್ಮ ಸಮಯಕ್ಕಿಂತ ಮೊದಲು ಆದರ್ಶಪ್ರಾಯ ಸಮಾಜ ಸುಧಾರಕಿ ಮತ್ತು ಮಹಿಳಾ ಹಕ್ಕುಗಳ ಕಾರ್ಯಕರ್ತರಾಗಿದ್ದರು ಅಂತ ನುಡಿದರು.
ಸಾವಿತ್ರಿ ಬಾಯಿ ಫುಲೆ ಅವರು ಮಹಾರಾಷ್ಟ್ರದಲ್ಲಿ ಜನಿಸಿದ್ರು. ಹತ್ತೊಂಬತ್ತನೇ ಶತಮಾನದಲ್ಲಿ ಸಮಾಜ ಸುಧಾರಕಿಯಾಗಿ ಅವರು ದೇಶದಲ್ಲಿ ಮಹಿಳಾ ಶಿಕ್ಷಣದ ಹರಿಕಾರರಾಗಿದ್ದರು. ದೇಶದ ಮೊದಲ ಮಹಿಳಾ ಶಿಕ್ಷಕಿ ಶಿಕ್ಷಕಿ ಎಂಬ ಗೌರವಿಸ ಗೌರವಿಸಲ್ಪಟ್ಟ ಸಾವಿತ್ರಿ ಫುಲೆ ಅವರು ಜ್ಯೋತಿರಾವ್ ಫುಲೆರವರ ಪತ್ನಿ. ಒಂಬತ್ತನೇ ವಯಸ್ಸಿನಲ್ಲಿ ಜ್ಯೋತಿರಾವ್ ಫುಲೆ ಅವರನ್ನು ವಿವಾಹವಾದರು. ನಂತರ ಅವರು ತಮ್ಮ ಪತಿಯಿಂದಲೇ ಶಿಕ್ಷಣ ಪಡೆದದ್ದು ಒಂದು ವಿಶೇಷ. ಜ್ಯೋತಿರಾವ್ ಫುಲೆ ಅವರೊಂದಿಗೆ ಸಾವಿತ್ರಿಬಾಯಿ ಫುಲೆ ಅವರು ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಮಹಾರಾಷ್ಟ್ರದಲ್ಲಿ ಪ್ರಥಮ ಬಾರಿಗೆ ಮಹಿಳಾ ಶಾಲೆಯನ್ನು ತೆರೆದರು. ಭಾರತದ ಆಧುನಿಕ ಶ್ರೀಗಳಲ್ಲಿ ಒಬ್ಬರು ಎಂಬ ಎಂದು ಫುಲೆರವರನ್ನ ಪ್ರಶಂಸಿಸಲಾಗ್ತಿತ್ತು. ಜ್ಯೋತಿರಾವ್ ಫುಲೆ ಅವರೊಂದಿಗೆ ಅವರು ಹೆಣ್ಣು ಮಕ್ಕಳಿಗಾಗಿ ಹದಿನೆಂಟು ಶಾಲೆಗಳನ್ನು ಆ ಸಂದರ್ಭದಲ್ಲಿ ತೆರೆದಿದ್ದರು. ಮಹಿಳಾ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸಲು ಅವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಹಿಳಾ ಸೇವಾ ಮಂಡಲವನ್ನು ತೆರೆದರು. ಅವರು ಹುಟ್ಟಿನಿಂದ ಸಾಯುವವರೆಗೂ ಕೂಡ ಸಮಾಜ ಸೇವೆಯಲ್ಲೇ ತೊಡಸ್ಕೊಂಡು ಬಂದವರು. ಸಾಯುವ ಸಂದರ್ಭದಲ್ಲಿ ಸಮಾಜ ಸೇವೆ ಮಾಡಿ ಅವರು ನಿಧನರಾದರು ಅಂತ ಹೇಳಿದ್ರೆ ಅದು ಮೆಚ್ಚುವಂಥದ್ದು. ವಿಶ್ವಾದ್ಯಂತ ಮೂರನೇ ಸಾಂಕ್ರಾಮಿಕ ರೋಗವಾದ ಪ್ಲೇಗ್ ಸಮಯದಲ್ಲಿ ಬಳಲುತ್ತಿದ್ದ ರೋಗಿಗಳಿಗೆ ಅವರು ಕ ಕ ಆ ರೋಗಿಗಳನ್ನ ನೋಡ್ಕೋತಿದ್ರು. ಆ ಸಂದರ್ಭದಲ್ಲಿ ಪ್ಲೇಗ್ ಚಿಕಿತ್ಸೆ ನೀಡುವ ಸಂದರ್ಭದಲ್ಲಿ ಅವರು ನಿಧನರಾದರು. ಅವರು ಅವರ ಸೇವೆ ಪ್ರಶಂಸನೀಯವಾದದ್ದು. ಹೀಗೆ ಏನು ಮಹಿಳೆಯರಿಗೆ ಪ್ರಪ್ರಥಮ ಬಾರಿಗೆ ದೇಶದಲ್ಲಿ ಅವರಿಗೆ ಮಾನಸಿಕ ಸ್ಥೈರ್ಯ ತುಂಬಿ ಜೊತೆಗೆ ಎಜುಕೇಷನ್ನ ಕೊಡೋ ನಿಟ್ಟಿನಲ್ಲಿ ಸಾವಿತ್ರಿ ಫುಲೆ ಅವರು ಎಲ್ಲರೂ ಮೆಚ್ಚುವಂಥ ಕೆಲಸ ಮಾಡೋರು. ನಮ್ಮ ದೇಶ ಎಲ್ಲಿವರೆಗೂ ಇರ್ತದೋ ಅಲ್ಲಿವರೆಗೂ ಕೂಡ ಇತಿಹಾಸದಲ್ಲಿ ಫುಲೆ ಅವರು ಇರ್ತಾರೆ.
ಅದು ಎಲ್ಲ ಈಗಿನ ಏನು ಹೆಣ್ಣು ಮಕ್ಕಳು ಸದೃಢ ಅಂದರೆ ಮಾನಸಿಕವಾಗಿ ಮತ್ತು ಕಾನ್ಫಿಡೆಂಟ್ ಆಗಿ ಇರಬೇಕು ಅಂತ ಹೇಳಿದ್ರೆ ಅವರ ಇತಿಹಾಸ ಓದಿದ್ರೆ ಅದು ತಿಳಿಯುತ್ತೆ.
ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ನ ವ್ಯವಸ್ಥಾಪಕ ನಿರ್ದೇಶಕರಾದ ತಾಳಶಾಸನ ಮೋಹನ್ ಮಾತನಾಡಿ, ಸಾವಿತ್ರಿಬಾಯಿ ಫುಲೆ ಅವರು ಚಿಂತನೆಯನ್ನ ಉದ್ದೇಶಿಸಿ ಸಾಮಾಜಿಕ ದಬ್ಬಾಳಿಕೆಗೆ ಕಡಿವಾಣ ಹಾಕುವುದು ಮಾತ್ರವಲ್ಲದೆ ಅವರ ಮೂಲಭೂತ ಅಗತ್ಯಗಳಾದ ಆಹಾರ, ಆರೋಗ್ಯ, ಬಟ್ಟೆ ಇತ್ಯಾದಿಗಳನ್ನು ಪರಿಹರಿಸುವಂತಹ ಕಲ್ಪನೆಯನ್ನು ಅರಿತು ಪ್ರತಿಧ್ವನಿಸಿದರು. ಅವರು ಶಿಕ್ಷಕರ ಶಿಕ್ಷಣದ ಕಲ್ಪನೆಯನ್ನು ಉತ್ತೇಜಿಸಿದರು. ಮಹಿಳೆಯರಿಗೆ ಶಿಕ್ಷಣ ನೀಡುವಲ್ಲಿ ಮಹಿಳೆಯರಿಗೆ ಶಿಕ್ಷಣ ನೀಡುವಂಥ ನಿಟ್ಟಿನಲ್ಲಿ ಆದರ್ಶನೀಯವಾಗಿದ್ದರು ಎಂದರು.
ಈ ಒಂದು ವಿಚಾರ ಎಷ್ಟು ಅರ್ಥಗರ್ಭಿತವಾಗಿರುತ್ತೆ ಅಂತಂದ್ರೆ, ಪ್ರತಿಯೊಬ್ಬ ಪ್ರಜೆ ಆಗ್ಲಿ, ಒಂದು ಹುಡುಗ ಆಗ್ಲಿ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗೋ ತನಕನೂ ಕೂಡ ಪ್ರತಿಯೊಬ್ಬರು ಜೀವನದಲ್ಲಿ ಅರ್ಥ ಮಾಡ್ಕೊಳ್ಬೇಕು ಮತ್ತೆ ಅದನ್ನ ಅನುಸರಿಸ್ಬೇಕು. ಆ ತರದ ಒಂದು ಆದರ್ಶನೀಯ ವ್ಯಕ್ತಿಗಳಲ್ಲಿ ನಿಜವಾಗ್ಲೂ ಇಡೀ ಭಾರತದ ಪ್ರತ್ರ ಪ್ರಪ್ರಥಮ ಮಹಿಳೆ ಅಂತ ಯಾರಾದ್ರೂ ಇದ್ರೆ ಅದು ನಮ್ಮ ಈ ಸಾವಿತ್ರಿಬಾಯಿ ಫುಲೆ ಅವರು. ಇಡೀ ಭಾರತದೊಳಗಡೆ ಇವತ್ತು ಎಲ್ಲರೂ ಕೂಡ ಹೆಣ್ಣು ಗಂಡು ಅಂತಕ್ಕಂಥ ಯಾವುದೇ ಭೇದ ಭಾವ ಇಲ್ದಾನೆ ಪ್ರತಿಯೊಬ್ಬರು ಕೂಡ ತಮ್ಮ ದಕ್ಷತೆಗೆ ತಕ್ಕಂತೆ ಎಲ್ಲಾ ರಂಗಗಳು ಕೂಡ ತಮ್ಮ ಸಾಧನೆಯನ್ನ ಮಾಡ್ಕೊಳ್ತಾ ಬಂದ. ಭೂಮಂಡಲ ಒಂದಷ್ಟಕ್ಕೆ ಸೀಮಿತ ಆಗ್ತಾನೆ, ಡಿ ಗ್ರೂಪ್ ಅಷ್ಟೇ ಫೈ ಕಚೇರಿಯ ಫೈಲ್ಗಳನ್ನ ತಗೊಂಡೋಗಿ ತಗೊಂಡ್ ಬರೋದು, ಅಡಿಗೆ ಮಾಡೋದು, ಮಕ್ಕಳನ್ನ ಇರೋದು, ಇದಿಷ್ಟಕ್ಕೆ ಮಾತ್ರ ಸೀಮಿತವಾಗ್ತಾನೆ. ಇವತ್ತು ಮಹಿಳೆ ಆಕಾಶದಲ್ಲಿ ಮತ್ತೊಂದು ಗ್ರಹಕ್ಕೂ ಕೂಡ ಹೆಜ್ಜೆ ಇಡುವಂತ ಒಂದು ಡಾಬುಗಲ್ಲನ್ನ ಹಾಕ್ಲಿಕ್ಕೆ ನಿಜವಾಗ್ಲೂ ಕಾರಣಕರ್ತರು ಯಾರಪ್ಪ ಅಂದ್ರೆ ಪ್ರಪ್ರಥಮವಾಗಿ ಇದೇ ನಮ್ಮ ಸಾವಿತ್ರಿಬಾಯಿ ಫುಲೆ ಅವರು ಪ್ರಾರಂಭ ಮಾಡಿದಂತ ಆ ಒಂದು ಶಿಕ್ಷಣ ವ್ಯವಸ್ಥೆ.
ಕಾರ್ಯಕ್ರಮದಲ್ಲಿ ಸಾಡೆ ದೇವಾಲಯದ ಸಭಾಪಾಲಕರಾದ ರೇ ಆಂಡ್ರ್ಯೂ ಜಾನ್, ಗುಡ್ ಶೆಫರ್ಡ್ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷರಾದ ಜಾರ್ಜ್ ಮೋಹನ್ ಕುಮಾರ್, ಗುಡ್ ಶೆಫರ್ಡ್ ಶಿಕ್ಷಣ ಟ್ರಸ್ಟ್ ಸಂಸ್ಥಾಪಕರಾದ ವೈ ಥಾಮಸ್ ಬೆಂಜಮಿನ್, ಕಾರ್ಯದರ್ಶಿ ಎ ಮೋರಿಸ್ ಜಯಕುಮಾರಿ ಸೇರಿದಂತೆ ಶಾಲಾ ಆಡಳಿತ ಮಂಡಳಿ, ಶಿಕ್ಷಕ ವೃಂದ ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು.